ಇದೇ ದೇಹ ಹೆಂಗ ನಮಗ ಸುಖ ಕೊಡ್ತದೋ ಹಾಗೆ ಇದೇ ಮನಸ್ಸ, ಇದೇ ದೇಹ, ಇದೇ ಇಂದ್ರಿಯಗಳು, ಇದೇ ಬುದ್ಧಿ, ಇದೇ ಭಾವನೆಗಳು, ಇವು ಏನು ಮಾಡ್ತಾವಂದ್ರೆ ನಮಗೆ ಒಂದು ದಿವಸ ಇದೇ ಮನಸ್ಸ ಏನು ಮಾಡ್ತದೆ? ಒಬ್ಬ ಶ್ರೇಷ್ಠ ಸಂತನನ್ನಾಗಿ ಮಾಡ್ತದೆ, ಪರಮ ಶಾಂತಿಯನ್ನ ಕೊಡ್ತದೆ. ಮನಸ್ಸೇ, ಯಾವ ಮನಸ್ಸನ್ನು ನಾವು ಬೈತೇವಿ, ಇದು ಮರ್ಕಟ ಅಂತ ಬೈದೇವಿ, ಎಲ್ಲರೂ ನಾವು ಬೈದಿದ್ದದಕ್ಕೆ, ಇದೆಲ್ಲ ಒಂದು ಮಂಗಿದ್ದಂಗದೆ ಅಂತ. ಅದು ಅಂತದ ಮನಸ್ಸು. ಮತ್ ನೀ ಹೆಂಗದಿ, ನಾನಿಷ್ಟು ಕೆಲಸ ಮಾಡ್ತೇನೆ ನನಗಂತೀಯಲ್ಲೋ, ನಿನ್ನ ಬದುಕಿನಾಗ ಏನು ಬೇಕು ಎಲ್ಲ ತಂದಿಡವ್ ನಾನು, ಎಷ್ಟು ಕಷ್ಟಪಡ್ತೇನೆ, ಓಡಾಡ್ತೇನೆ ಓಡಾಡ್ತೇನೆ ಎಲ್ಲ ಕಡೆ ಗುಳೆ ಇದಕ್ಕೆ ಹೋಗ್ತೇನೆ, ಗಿಡಕ್ಕೆ ಹೋಗ್ತೇನೆ, ಅದರ ರೂಪ ತಂದ ನಿನಗೆ ಕೊಟ್ಟು ಅನುಭವಿಸತ್ ಹೇಳಿದ್ರೆ ನನಗ ಬೈತಿಯಲ್ಲ ನೀನು ಅಂತ. ಎಲ್ಲ ಹೊರಗಿಂದ ತಂದ ನಿನ್ನ ಕೈಯಾಗ ಕೊಟ್ಟು ಅನುಭವ, ನಾನು ನಾನು ಅನ್ನೋದದಲ್ಲ, ಅದ್ರ ಕೈಯಾಗ ಕೊಡೋದೆಲ್ಲ ಇದು ಮನಸ್ಸು. ಎಲ್ಲ ತಂದು ತನಗಿಟ್ಕೊಳ್ಳೋದಿಲ್ಲ, ಈ ನಾನು ಅದಕ್ಕೆ ಕೊಡ್ತದೆ. ಈ ನಾನು ಅನ್ನೋದು ಒಂಥರ, ಇದ್ಯಾಕೆ ತಂದಿ ಅದ್ಯಾಕೆ ತಂದಿ, ಅದನ್ಯಾಕೆ ನೋಡ್ದೆ ಇದನ್ಯಾಕೆ ನೋಡ್ದೆ, ಅದು ಅಂತದ. ಏನು ಇದ್ದಿದ್ದು ತಂದೇನಿ, ಬ್ಯಾಡಾಗಿದ್ದು ಚಲ್ಲು, ಬೇಕಾದದ್ದು ಇಟ್ಟುಕೋ. ಮನಸ್ಸೆಷ್ಟು ಅದ್ಭುತ, ಎಂಥ ಸಲಕರಣೆ ಮನಸ್ಸ ಇದು, ಎಷ್ಟು ಅದ್ಭುತವಾದ ಮನಸ್ಸು. ಎಂಥ ಮನಸ್ಸ ಬುದ್ಧಿ ಇವೆಲ್ಲ ಅದಾವಲ್ಲ, ಈ ಮನಸ್ಸು ಏನ್ ಮಾಡ್ತದಂದ್ರೆ ನಮಗೆ ಸಾಧ್ಯ ಆಯಿತು ಅಂದ್ರೆ ಅದು ಮನಸ್ಸು ನಮಗೆ ಸುಖ ಕೊಡ್ತದೆ ಬದುಕಿನಲ್ಲಿ. ಒಂದು ವೇಳೆ ನಾವು ಸ್ವಲ್ಪ ಮನಸ್ಸ ಮಾಡಿದರೆ, ಸ್ವಲ್ಪ ಬೇರೆ ಕಡೆ ಲಕ್ಷ್ಯ ಹಾಕಿದರೆ ನಮ್ಮನ್ನ ಶ್ರೇಷ್ಠ ಜ್ಞಾನಿಯನ್ನಾಗಿ ಮಾಡಿ ಬಿಡ್ತದೆ ಇದೇ ಮನಸ್ಸು. ಶಾಂತನನ್ನಾಗಿ ಮಾಡ್ತದೆ. ಶಾಂತಾಹ ಸುಖಿನಃ ಶಾಂತಾಹ, ಸುಖಿಗಳಾಗಿರಬೇಕು ಜಗತ್ತಿನಲ್ಲಿ, ಶಾಂತರಾಗಿರಬೇಕು ಪಾರಮಾರ್ಥಿಕ ಜಗತ್ತಿನಲ್ಲಿ. ಒಳಗೆ ಪ್ರಶಾಂತಿ, ಹೊರಗೆ ತೃಪ್ತಿ, ಎರಡು ಇದು ಜೀವನ. ಪರಾರ್ಥಂ ಸಂಹತ್ಯಕಾರಿತ್ವಾತ್, ಏನು ಸುಂದರ ಸೂತ್ರ ಪತಂಜಲ. ಆ ಬಳಿಕ ಹೇಳ್ತಾನ, ಇಷ್ಟಾಯ್ತಲ್ಲ, ಇದು ಗೊತ್ತಾಯ್ತಲ್ಲ, ಇದೆರಡು. ಈಗ ಬುದ್ಧ ಇದ್ದ, ಮೊದಲೆಷ್ಟು ಆರಾಮಿಟ್ಟಿತ್ತು ಇದೇ ಮನಸ್ಸ. ಸುಖ ಅಂದ್ರೆ ಸುಖ, ಅವನಿಗೆ ಮರಣ ಗೊತ್ತಿಲ್ಲ, ಅವನಿಗೆ ರೋಗ ಗೊತ್ತಿಲ್ಲ, ಎಲ್ಲ ಕತಿ ಬರದಾರ. ಮರಣ ಗೊತ್ತಿಲ್ಲ, ರೋಗ ಗೊತ್ತಿಲ್ಲ, ಮುಪ್ಪ ಗೊತ್ತಿಲ್ಲ, ಬಡತನ ಗೊತ್ತಿಲ್ಲ, ನಾಕ ದುಃಖದ ಮೂಲಗಳು ಇವು ನಾಲ್ಕು: ಬಡತನ, ಕೊರತೆ, ಅನಾರೋಗ್ಯ, ಮುಪ್ಪ, ಸಾವು. ಇವ ನಾಲ್ಕು. ಇವ ಗೊತ್ತಿರಲಿಲ್ಲ. ಮತ್ತೆ ಎಲ್ಲದಾವ? ಎಲ್ಲ ಕಡೆ ಅದಾವ, ಎಲ್ಲ ಕಡೆ ಇವ ನಾಲ್ಕು ಅದಾವ. ಮತ್ತೆ ಎಲ್ಲರೂ ಸ್ವಲ್ಪ ಅದ್ರಾಗ ಹಾಯ್ದು ಹೋಗಬೇಕಾಗ್ತದೆ. ನಾವು ಹಾಯುವುದಿಲ್ಲ ಅಂದ್ರೆ ಇಲ್ಲ. ಈ ಜಗತ್ತಂದ್ರೆ ಹಿಂಗದ. ನಾವೆಲ್ಲ ಈ ನಾಲ್ಕು ಕೋಣಿಗಳಲ್ಲಿ ಹಾಯ್ದ ಹೋಗೋದು. ಯಾರು ಬೇಕಾದವ್ರಿರ್ಲಿ, ಈ ನಾಲ್ಕು ಕೋಣಿಯೊಳಗೆ ಹಾಯ್ದು ಹೋಗೋದು. ನಾಲ್ಕು ಕೋಣ್ಯಾಗ ಹಾಯ್ದು ಹೋಗಾಗ ಏನೇನಾಗ್ತದೆ ಹೇಳಕ ಬರುದಿಲ್ಲ. ಅದು ಇದು ಇರೋದೇ. ಇದು ಇಂಥದ ಈ ನಾಲ್ಕು ಅದಾವಲ್ಲ, ಈ ನಾಲ್ಕರ ಬಗ್ಗೆ ಎಷ್ಟು ಕಲ್ಪನೆ ಬರದಂಗೆ ಮನಸ್ಸು ಅವನಿಗೆ ಸುಖ ಕೊಟ್ಟಿತ್ತು. ಪರಾರ್ಥಂ ಸುಖ ಕೊಟ್ಟಿತ್ತು ಬುದ್ಧನಿಗೆ. ಒಂದು ದಿವಸ ಬಂತು, ಆತ ಪ್ರಶ್ನಿಸಿದ. ಅವಾಗ ಮನಸ್ಸು ಹೇಳ್ತು, ಇನ್ನು ಮ್ಯಾಲ ನೀನು ಶಾಂತಿಯನ್ನ ಪಡಿಬೇಕು, ಅದನ್ನೂ ಕೊಡ್ತೇನೆ, ಅದಕ್ಕೂ ಅವಕಾಶ ಕೊಡ್ತೇನೆ ನೋಡು ಅಂತ. ಮನಿ ಬಿಡಿಸ್ತೋ, ಎಲ್ಲವನ ಬಿಟ್ಟ, ಎಲ್ಲ ಇತ್ತು, ಎಲ್ಲವನ ಬಿಡಿಸ್ತು. ಮೊದಲು ಎಲ್ಲ ಬೇಕಂತ ಹೋದ, ಆ ಬಳಿಕಿನ್ನು ಬೇಡ, ಎಲ್ಲ ಬಿಟ್ಟ. ಈಗ ರಾಜನಲ್ಲ, ರಾಜಕುಮಾರಲ್ಲ, ಈಗ ಯಾವ ವೈಭವಗಳೂ ಇಲ್ಲ. ಇಂಥ ಜೀವನಕ್ಕೆ ತಂದಿತು ಅದೇ ಮನಸ್ಸು. ಮುಂದೆ ಸ್ವಲ್ಪ ದಿನಗಳ ನಂತರ ಒಬ್ಬ ಶ್ರೇಷ್ಠ ಜ್ಞಾನಿಯನ್ನಾಗಿ ಮಾಡ್ತು. ಅವಾಗ ಪ್ರಶಾಂತ್. ಬುದ್ಧ ಅಂದ್ರೆ ಶಾಂತ್, ಬುದ್ಧ ಅಂದ್ರೆ ಶಾಂತ್. ಬುದ್ಧಂ ಶರಣಂ ಗಚ್ಛಾಮಿ, ಪ್ರಶಾಂತ್. ಈಗ ಪ್ರಶಾಂತಿಯನ್ನು ಕೊಟ್ಟದ್ದು ಮನಸ್ಸೇ, ಆಗ ಸುಖವನ್ನ ಕೊಟ್ಟದ್ದು, ಎಲ್ಲವನ್ನ ಮರೆಸಿದ್ದು ಮನಸ್ಸೇ. ಇದು ಪರಾರ್ಥ. ಎರಡು ಕೆಲಸ ಅದು ಮಾಡ್ತದೆ. ನಮಗೂ ಅಷ್ಟೇ ಸರಿ, ನಾವು ಹಿಂಗೂ ಇರಬಹುದು, ಹಿಂಗೂ ಇರಬಹುದು. ಬಳಸಿದರೆ ಹಿಂಗಾಗ್ತೇವಿ, ಬಳಸಿದರೆ ಹಿಂಗಾಗ್ತೇವಿ. ನಮ್ಮ ಕೈಯೊಳಗ ನಮ್ಮ ಮನಸ್ಸು, ಮನಸ್ಸಂತದ ಎರಡು ಕೆಲ ವಸ್ತುಗಳು ನನ್ನಲ್ಲಿದಾವ, ನಾನು ಎರಡಕ್ಕಾಗಿ ಉಪಯೋಗ ಆಗಬಲ್ಲೆ. ನನ್ನೊಂದಿಷ್ಟು ಬಳಸು, ನನ್ನೊಂದಿಷ್ಟು ಬಳಸು.
ದೀಪ ಅಂತದ ನನ್ನೊಂದಿಷ್ಟು ಬಳಸು, ನನ್ನ ಎರಡು ರೂಪದಲ್ಲಿ ಬಳಸಾಕ ಬರ್ತದೆ. ನನ್ನನ್ನ ಬಳಸಿದರೆ ನಿನಗೆ ಅನ್ನ ಚಲೋ ಸಿಗ್ತದೆ, ನಾನು ಅಡಿಗೆ ಮಾಡಬಲ್ಲೆ, ಕಾಯಿಸಬಲ್ಲೆ ಎಲ್ಲವನ್ನು. ನನ್ನನ್ನು ಬಳಸಿದರೆ ನಿನಗೆ ಜ್ಞಾನ ಉಂಟಾಗ್ತದೆ, ನೀನು ಪುಸ್ತಕ ಓದು ಓದು ಎಲ್ಲ ಮಾಡು, ಬೆಳಕ ಕೊಡ್ತೇನೆ, ಕಾವ ಕೊಡ್ತೇನೆ. ದೀಪ ಕಾವ ಕೊಡ್ತದೆ, ಬೆಳಕ ಕೊಡ್ತದೆ. ಕಾವು ತಗೊಂಡು ನೀನು ಅನುಭವಿಸು ಆಹಾರವನ್ನ, ಬೆಳಕ ತಗೊಂಡು ತಲೆಯೊಳಗ ಜ್ಞಾನವನ್ನ ಸುಮ್ಮನೆ ಹಿಂಗ ತುಂಬಿಕೋ, ಎರಡೂ ಕೊಡ್ತೇನಿ ಅಂತ. ಇದು ನಾ ಯಾಕೆ ನಿನ್ನ ಹಂಗ ಬಳಸಲಿ ಅಂತಿಮ ಸಿಗಾರೇಟ್ ಹಚ್ಚಿಬಿಟ್ಟು. ಅದು ಒಲೆ ಹೊತ್ಸಂತ, ಅದು ಓದಂತ, ಅದು ನಾ ಹಂಗ ಮಾಡೋದಿಲ್ಲ, ನಾನು ಹತ್ಸೋದು ಇದಕ್ಕೆ ಲೈಟರ್, ಸಿಗಾರ್ ಲೈಟರ್ ಹಿಂಗ. ಪಾಪ ಮನಸ್ಸೇನು ಮಾಡಿತು, ಆಯ್ತು ಅದಕ್ಕೆ ಹಚ್ಚಿಗೋ, ಅದು ನಿನಗೆ ಹತ್ತದ. ಅದಕ್ಕೆ ಹಚ್ಚಿದೆ ಅಂದ ಬಳಕ ಅದು ಅಂತದ, ನನಗೆ ಯಾವಾಗ ನೀ ಬೆಂಕಿ ಹಚ್ಚಿದೆಯಲ್ಲ ನಿನಗೇನು ಬಿಡ್ದಲ್ಲ, ನಾ ಹೆಂಗ ಸಾವಕಾಶ ಸುಟ್ಟು ಹೋಗ್ತೇನೆ, ನಿನ್ನೂ ಹಂಗ ಮುಗಿಸ್ತೀನಿ. ಇದು ಯಾರ್ದಾರೆ ಒಬ್ಬ ವ್ಯಕ್ತಿ ಅಲ್ಲ, ಮನುಷ್ಯಂದು ನಮ್ಮನ್ನದು ಮುಗಿಸಾಕ ಬಂದಿರ್ತದ. ಬರೇ ಸಿಗಾರ್ ಅಂದ್ರೆ ಸಿಗಾರ್ ಒಂದೇ ಅಲ್ಲ, ಎದಕ್ಕೆ ಅದಕ್ಕೆ ಹಚ್ಚೇವಿ ಅದೇ ನಮ್ಮನ್ನು ಮುಗಿಸೋದು. ಎದೆದಕ್ಕೋ ಹಚ್ಕೋತ ಬಂದೇವಿ, ಎಲ್ಲೆಲ್ಲೇ ಹತ್ಯದ ಅವು ಅಂತವ ನಮ್ಮನ್ನ ಯಾವಾಗ ನೀ ಮುಗಿಸಿದಿ ಅಂದ್ರೆ ನಿನ್ನ ಬಿಡ್ತೇವೇನು? ನನ್ನ ಖಾಲೆ ಮಾಡಿದಿ ಅಂದ್ರೆ ಗೊತ್ತಾತಲ್ಲ ಖಾಲೆ ಮಾಡೋದು. ಈ ಬಟ್ಟಲದಾಗ ಏನ್ ನಾ ಅದೇನಿ, ನನ್ನ ಖಾಲೆ ಮಾಡಿದಿ ಅಂದಾಗ ನಿನ್ನ ಜೀವನವನ್ನು ಬರಿಬಾದ ಮಾಡಿಬಿಡ್ತೀನಿ. ಅದು ಜಗತ್ತೇನು ಸುಮ್ಮನೆ ಅದ ಏನು? ನಾವು ತಿಳ್ಕೊಂಡೇವಿ ವ್ಯಕ್ತಿಗಳೇ ನಮ್ಮ ವೈರಿಗಳಾಗ್ತಾರ ಅಂತ ಏನಿಲ್ಲ, ವಸ್ತುಗಳೇ ನಮ್ಮನ್ನು ಮುಗಿಸ್ತಾವ. ವಸ್ತುಗಳು, ಸಣ್ಣ ಪುಟ್ಟ ವಸ್ತುಗಳೇ ನಮ್ಮನ್ನ ಮುಗಿಸ್ತವೆ. ಒಂದು ಎಲ್ ಎಸ್ ಡಿ ನಮ್ಮನ್ನು ಮುಗಿಸ್ತದೆ. ಇಲ್ಲೇ ಸುಮ್ಮನೆ ಒಂದಿಷ್ಟು ಒಂದು ಒಂದು ಡ್ರಗ್ ಮುಗಿಸೇ ಬಿಡ್ತದ. ಮನುಷ್ಯ ಏನು ಮುಗಿಸ್ತಾನ? ಸುಮ್ಮನೆ ಒಳಗೆ ಹೊಕ್ತು ಅಂದ್ರೆ ಏನು ಮಜಾದಾಗಿರ್ತಾನ. ಆಕಾಶದಾಗ ಕಾಲ, ತಲಿ ಭೂಮಂಡಲದಲ್ಲಿ ಏನು ಅದ್ಭುತ. ಒಮ್ಮೆ ತಗೊಂಡು ನೋಡ್ರಿ ನೀವು ಎಷ್ಟು ಮಜಾ ಇರ್ತದೆ. ಬಡವರೆಲ್ಲ ಶ್ರೀಮಂತ ಆಗ್ತಾರ, ಏಕ್ದಮ್ ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ, ಶ್ರೀಮಂತರು. ಪ್ರಯೋಗ ಮಾಡ್ಬೇಕು, ಮತ್ತೆ ಹೋಗಿ ನೋಡ್ರಿ ಬೇಕಾದ್ರೆ. ಒಂದು ಇಷ್ಟ ಏನು ಪರಿವರ್ತನೆ ಆಗ್ತದೆ? ಕೆಳಗಿಂದ ಮ್ಯಾಲ ಹೋಗ್ತದೆ, ಮ್ಯಾಗಿಂದ ಕೆಳಗೆ ಬರ್ತದೆ, ಸ್ವರ್ಗನೇ ಇಳಿತದೆ. ಮನಿ ಅರಮನಿ ಹೆಂಗ ಕಾಣಕ್ ಶುರುವಾಗ್ತದೆ, ಮನೆಯವರು ಹಂಗ ಕಾಣಕ್ ಶುರುವಾಗ್ತದೆ. ಅಷ್ಟು ಅದ ಎಲ್ಲ ನಾವು ಬಳಸೋದದ. ಅದ ಸುಖ ಪಡೋದು ಸಾಧ್ಯದೆ, ಅಳ್ಕೋತಿರೋದು ಸಾಧ್ಯದೆ, ಅದ ನಮಗೆ ಬಳಸ್ಲಿಕ್ಕೆ ಬರೋದಿಲ್ಲ ಅಷ್ಟು. ಇದೆಲ್ಲ ಹೂವು ಮುಂದಿಟ್ಕೊಂಡು ಅಳವ್ರಿಲ್ಲೇ ಎಷ್ಟು ಜನ ಇಲ್ಲ. ಇದೇ ಹೂವ, ಇದೇ ಹೂವ ಹಂಗ ಇಂಥವ್ರು ಕೊಟ್ಟಿದ್ರು, ಅವ್ರು ಇಂದಿಲ್ಲ. ಎದುರಿಗೆ ಹೂವ ಇವ ಅಳಾಕ್ ಶುರು ಮಾಡ್ಯಾರ. ಹಿಂಗಾದ್ರೆ ಜಗತ್ತು ಎಂದರೆ ನಮಗೆ ಸುಖ ಕೊಡ್ತದೇನು? ಹೂವು ಅಂತದ ಹೋದದ್ದು ಹೋಗ್ಲೋ, ಈಗ ನೋಡಿ ಸಂತೋಷ ಪಡು ಒಂದಿಷ್ಟು. ನಾವು ಹೂವ ಇಲ್ಲೇನ್ ಮಜಾ ಇಲ್ಲ. ಜಗತ್ತಿರೋದೇನು ಅಳಾಕೇನ್? We are here to rejoice and live joyfully, peacefully. ನಾವಿರೋದು ಎದಕ್ಕೆ? ಆನಂದ ಪಡೋದಕ್ಕೆ. ಎಲ್ಲ ಮಾಡೋದು ಚಲೋ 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 ಕೆಲಸ ಮಾಡಿ ಆನಂದ ಪಡೋದು. ಎಷ್ಟು ಆಯ್ತು ಅಂತ ವಿಚಾರ ಮಾಡಬಾರದು, ಎಷ್ಟು ಸಂತೋಷದ ಕ್ಷಣಗಳನ್ನು ನಾವು ಪಡೆದೇವಿ ಅನ್ನೋದು ವಿಚಾರ. ಯಾಕೆ ಏನೋ ಒಂದು ಕ್ಷಣ ಮುಳ್ಳು ಚುಸ್ತು, ಒಂದು ಕ್ಷಣ ಕಣ್ಣಾಗ ನೀರು ಬಂತು, ಮುಳ್ಳು ಹೋಗಿ ಹತ್ತು ವರ್ಷ ಆಗ್ಯದ, ಏನ ಹಾಳಾಕತ್ತಾನ ಹತ್ತು ವರ್ಷ ಹೆಂಗಿರ್ತದ? ಹಂಗಾದ್ರೆ ಜೀವನ ಬರಿಬಾದಾಗ್ತದೆ. ಬದುಕಿರೋದು ನಕ್ಕೋತ್ ನಕ್ಕೋತ್ ನಕ್ಕೋತಿರೋದು. ಇದು ಮೊದಲನೇ ಕೆಲಸ ಮಾಡ್ತದ ಮನಸ್ಸ. ಎರಡನೇ ಕೆಲಸ ಹೀಗೆ ಬೆಳೀತು ಅಂದ್ರೆ ಪರಮ ಶಾಂತಿಯನ್ನೇ ಕೊಟ್ಟು ಬಿಡ್ತದ, ಪರಮ ಜ್ಞಾನಿಯನ್ನಾಗೆ ಮಾಡಿ ಬಿಡ್ತದ ಅದ. ಅದಕ್ಕೆ ನಾವು ಮೋಕ್ಷ ಅಂತ ಕರಿತೇವೆ. ಇಲ್ಲಿ ಸೌಖ್ಯ, ಅಲ್ಲಿ ಪರಮೋಕ್ಷ.
ಇವು ಎರಡು ಕೊಡೋದಕ್ಕಾಗಿ ಪತಂಜಲ ಹೇಳ್ತಾರೆ, ಇದು ಇರೋದು ಮನಸ್ಸ, ಇದರೊಳಗೆ ಎಲ್ಲ ಅದ. ವಾಸನಾಭಿ ಅಸಂಖ್ಯೇಯ ವಾಸನಾಭಿ ಚಿತ್ರಂ, ಇದರಲ್ಲಿ ಅಸಂಖ್ಯ ಸಂಗತಿಗಳು ಮನಸ್ಸಿನಲ್ಲಿ ತುಂಬ್ಯಾವ, ಇವುಗಳನ್ನು ಬಳಸಿಕೋ, ಇಂಥ ಮನಸ್ಸನ್ನು ಬಳಸು. ಆ ಮನಸ್ಸಿಗಾಗಿ ನೀನಲ್ಲ, ನಿನಗಾಗಿ ಈ ಮನಸ್ಸ ಇರೋದು, ಸುಂದರವಾಗಿ ಬಳಸು ಅಂದ. ಆ ಬಳಿಕ ಪತಂಜಲ ಮುಂದಿನ ಸೂತ್ರಕ್ಕೆ ಬರ್ತಾನೆ, ಹೇಳ್ತಾನೆ ಇಪ್ಪತ್ತೈದನೆಯ ಸೂತ್ರ, ವಿಶೇಷ ದರ್ಶನ ಆತ್ಮ ಭಾವ ಭಾವನಾ ನಿವೃತ್ತಿ. ಈಗ ಎಲ್ಲಿ ಕರ್ಕೊಂಡು ಹೊರಟಾನ ಪತಂಜಲ? ಬಹಳ ದೂರ ದೂರ, ಕೊನೆ ಕೊನೆ, ಇಡೀ ಜೀವನದ ಸಾರ್ಥಕತೆಯ ಕೊನೆಯ ಕ್ಷಣ ಅಲ್ಲಿಗೆ ಹೋಗ್ತಾ ಇದ್ದ. ಎಲ್ಲ ಮಾಡೋದು ಎರಡಕ್ಕಾಗಿ ಅಂತ ಹೇಳಿದ. ಒಂದು, ಈ ಜಗತ್ತಿನಲ್ಲಿ ಸೌಖ್ಯ ಪಡೆಯೋದು, ಅಂದರೆ ಸಂತೋಷವಾಗಿರು. ಎರಡನೇದ್ದು ಪರಮಶಾಂತಿಯನ್ನ ಪಡೆಯೋದು. ಪರಮಶಾಂತಿ, ಯಾವುದರ ಮೇಲೂ ಅವಲಂಬನ ಇಲ್ಲ, ತಾನು ತಾನಾಗಿ ನಿಂತಿರೋದು, ಅದು ಪರಮಶಾಂತಿ. ಎರಡು, ಈಗ ಇದರಿಂದ ಆ ಕಡೆ ಆತ ಹೋಗ್ತಾ ಇರೋದು. ಈಗ ಹೇಳ್ತಾನೆ ವಿಶೇಷ ದರ್ಶನ ಆತ್ಮಭಾವ ಭಾವನಾ ನಿವೃತ್ತಿ. ನಮಗೇನಾಗ್ಯದಂದ್ರೆ ನಮ್ಮ ಬಗ್ಗೆ ಏನೆಲ್ಲ ಸಂದೇಹಗಳು, ನಮಗೆ ಎಲ್ಲ ಥರದ ಸಂದೇಹ. ನಾ ಯಾರು? ನೂರು ವರ್ಷ ಆಗ್ಯಾವ, ಏನ ನಾ ಯಾರು? ನಡು ಏನೇನೋ ಹೇಳ್ಕೋತ ಬಂದ, ಕೊನೆಗೆ ಅದು ಇಟ್ಟು ಮರೆತು ಹೋಯ್ತು. ನಡು ಹೇಳ್ದ, ನಾ ಈ ಮನೆಯವ, ಈ ಜಾತಿಯವ, ಈ ಮತದವ ಅಂತ ಹೇಳ್ಕೋತ ಬಂದ. ಆ ಬಳಿಕ ಹೇಳ್ದ, ನಾ ಸಿರಿವಂತ, ನಾ ಬಡವ, ಅಂಥವ ಇಂಥವ ಅಂತ ಹೇಳ್ದ. ಮುಪ್ಪಾದ ಬಳಿಕ ಹೇಳ್ದ, ನಂದು ಅಲ್ಲದ, ನಂದು ಇಲ್ಲದ, ಈಗೆಲ್ಲ ಹೋಗ್ಯದ ಅಂತಂದ. ಕೊನೆಯ ಕ್ಷಣದಾಗ ಒಟ್ಟಾರೆ ನಾ ಯಾರು ಅಂದ. ಇದು ನಮ್ಮ ಪರಿಸ್ಥಿತಿ. ಅವಾಗ ಅವಾಗ ಆ ಮಾತು ಹೇಳ್ಕೋತ ಹೋಗ್ತೇವಿ, ಕೊನೆಗೊಮ್ಮೆ ಏನು ಏನಂತ ಗೊತ್ತಾಗೋದಿಲ್ಲ ಮಾತು.
ಸುಮ್ಮನೆ ತಾವು ಕೂತ್ಕೊಳ್ಳಿ. ಧ್ಯಾನ ಮಾಡೋದಂದ್ರೆ ಏನು ದೇವ್ರ ಹತ್ರ ಹೋಗೋದಲ್ಲ. ಈ ಜೀವನ ಏನು ಸಾಗ್ಯದ ಇದನ್ನು ಒಂದು ಕ್ಷಣ ನೋಡೋದು, ಆ ಬಳಿ ಗೊತ್ತಾಗ್ತದೆ ಇದ್ರಾಗ ಸತ್ಯ ಯಾವುದು. ಸುಮ್ಮನೆ ಒಂದು ಕ್ಷಣ ಕೂತು ಈಗ ಏನು ನಿಮ್ಮ ಕಣ್ಣು ಮುಂದೆ ನಿಮ್ಮ ಬಾಲತನದಿಂದ ಇಲ್ಲಿ ತಕ ಏನೇನು ಕೇಳಿರಿ ಎಲ್ಲ ಒಮ್ಮೆ ಹಿಂಗ ಕಣ್ಣಾಡಿಸಿ ಬಿಟ್ರೆ ಒಂಥರ ಅನ್ಸಕ್ ಸುರು. ಒಮ್ಮೆ ಎದ್ದೇವಿ, ಒಮ್ಮೆ ಬಿದ್ದೇವಿ, ಒಮ್ಮೆ ಅತ್ತೇವಿ, ಒಮ್ಮೆ ನಕ್ಕೇವಿ, ಒಮ್ಮೆ ಹೊಡೆದೇವಿ, ಹೊಡೆಸ್ಕೊಂಡೇವಿ, ಎಲ್ಲ ಮಾಡೇವಿ. ಒಟ್ಟಾರೆ ಏನು ಗೊತ್ತಾಗದಂಗೆ ಆಗ್ಯದ ಅಷ್ಟೆ. ಎಲ್ಲರೂ ಬಂದು ಅಡಿಗೆಗೆ ಹಾಕ್ಯಾರ, ಒಂದು ಅಡಿಗೆ ಮಾಡಕ್ಕೆ ಇಟ್ಟಿದ್ರು. ಅವರೆಲ್ಲ ಪುರುಷರು ಅಡಿಗೆ ಮಾಡೋರು, ಎಂದೂ ಅಡಿಗೆ ಮಾಡಿದವ್ರಲ್ಲ. ಸಾಮಾನೆಲ್ಲ ತಂದಾರ, ಅರಣ್ಯದಾಗ ಹೋಗ್ಯಾರ, ಒಲಿ ಹೊತ್ಸ್ಯಾರ, ಬಹಳ ಸಾಮಾನ ತಂದಾರ, ಒಂದು ಗಡಿಗೆ ಇಟ್ಟಾರ. ಆ ಬಳಿಕ ಬೆಂಕಿ ಹಚ್ಚಾರ, ಕುದಿಸಾಕಿಟ್ಟಾರ. ಅವರು ಹತ್ತು ಮಂದಿ, ಒಬ್ಬ ಉಪ್ಪು ಹಾಕವ, ಒಬ್ಬ ಖಾರ ಒಗ್ಯಾವ, ಆ ಕಡೆದ ಕಡೆ ಹೋಗಿ ಬಂದು ಒಬ್ಬ ಹುಳಿ ಹಾಕ. ಸಾಮಾನು ಮುಗಿಯೋ ತಕ ಸಿಕ್ಕಾಪಟ್ಟೆ ಹಾಕಿದ್ರು ಅಡಿಗೆ ಏನದು. ಕೊನೆಗೆ ಎಲ್ಲ ಮುಗೀತು ಸಾಮಾನಂತ ಊಟಕ್ಕೆ ಕೂತ್ರು. ಯಾವ ರುಚಿ ಹೇಳಿ, ಅದೇನು ಹುಳಿಯ ಖಾರ ಒಂಥರ ಆಗಿತ್ತು. ಹಾಗೆ ನಮ್ಮ ಬದುಕ ಹಿಂಗಾಗೆ. ಒಬ್ಬರು ಬಂದು ಸಣ್ಣವರಿದ್ದಾಗ ಒಂದು ಒಗದ್ರು ಒಳಗೆ, ಆ ಬಳಿಕ ಇಪ್ಪತ್ತೈದಕ್ಕೆ ಮತ್ತೊಬ್ಬರು ಬಂದು ಇನ್ನೊಂದಿಟ್ಟು ಚೆಲ್ಲಿದ್ರು. ಅಲ್ಲಿಂದ ಅವ್ರ ಸಂಬಂಧಿಕರು ಬಂದು ಅವ ಇಷ್ಟು ಇವಿಷ್ಟು ಒಗದ್ರು. ಹಿಂಗ ಒಕ್ಕೋತ್ ಒಕ್ ನಾವು ಒಂದಿಟ್ಟು ಒಕ್ಕೊಂಡೇವಿ. ಕೊನೆಗೆ ಹಿಂಗಾಯ್ತಲ್ಲ ಸಾರ. ಇದು ನಮ್ಮ ಜೀವನ. ಒಬ್ಬ ದಾರಿಕೋರ ಇದ್ದ, ದಾರಿಗೆ ಹೋಗ್ತಾ ಇದ್ದ, ಬಂದ. ಅವನು ಕರೆದ್ರು, ಇದು ಏನು ಅಂದ್ರು. ಅವ ಅಂದ, ಇದು ಸಂಶೋಧನೆ ಆಗಬೇಕು ಅಂತ. ಏನಿದು ಮತ್ತೆ ಮಾಡಿಲ್ಲೇನು? ಹತ್ತು ವರ್ಷ ಹತ್ತು ಜನ ಕೆಲಸ ಮಾಡ್ಯಾರ, ಎಲ್ಲ ಹಾಕ್ಯಾರ, ಪ್ರಮಾಣ ಗೊತ್ತಿಲ್ಲ, ಏನು ಮಾಡ್ತೀವಿ ಗೊತ್ತಿಲ್ಲ. ಕೊನೆಗೊಂದು ಏನೋ ತಯಾರಾಯ್ತು. ಅವ ಅಂದ, ಬಂದವ, ಏನೋ ಅಂತ ಇದಕ್ಕೆ ಇಡ್ರಿ ಹೆಸರು, ಇದು ಏನೋ ಏನಂತ ಗೊತ್ತಿಲ್ಲ.
ನಮ್ಮದು ಹಂಗ ಜೀವನ. ನಾವು ಯಾರು ಏನು ಎಲ್ಲ ಒಗದು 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 ಎಲ್ಲ ಭಾಳ ಭಾಳ ಮಾಡಿಬಿಟ್ಟೇವಿ. ಒಮ್ಮೆ ಅದು ಅಂದೇವಿ, ಒಮ್ಮೆ ಇದು ಅಂದೇವಿ, ಸಾಹುಕಾರ ಅಂದೇವಿ, ಪ ಬಡವ ಅಂದೇವಿ, ಸಾಲಗಾರ ಅಂದೇವಿ, ಸಾಲ ಕೊಡೋರು ಅಂದೇವಿ. ನಮಗೆ ಎಲ್ಲರೂ ಏನೇನೋ ಅಂದು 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 ಒಟ್ಟು ಗದ್ದಲಾಗಿ ಹೋಗುವಾಗ ನಾ ಯಾರು ಅಂದ. ಅವೊಬ್ಬ ದಾರಿಕೋರ ಬಂದು ನೀ ಏನಿಲ್ಲ ಏನೋ ಏನು ಜೀವನ, ಎಷ್ಟು ಮಜಾ. ನಮ್ಮದು ಪರಿಸ್ಥಿತಿ ಹಂಗ. ನೀವು ಬೇಕಾದ್ರೆ ಕೇಳ್ಕೊರಿ ನಾ ಯಾರು ಅಂತ. ಗದ್ದಲೋ ಗದ್ದಲಾಗಿ ಬಿಡ್ತದ ಅದ. ಯಾಕಂದ್ರೆ ಸಾವಿರಾರು ರೀತಿಯಲ್ಲಿ ನಾವು ವಿಚಾರ ಮಾಡಿ ನಾವೊಂದು ತಿಳ್ಕೊಂಡ್ಬಿಟ್ಟಿದ್ದೇವೆ. ಯಾರು ನಾವು ಸುಂದರ, ಯಾವಾಗ ಯಾವಾಗ ಅದು ಹೋಯ್ತು. ಈಗ ಮುಖ ನೋಡಿದ್ರೆ ಯಾರೇ ಕರೀತಾರೇನ್? ಇಂಥವು ಎಷ್ಟು ಪ್ರೆಡಿಕೇಟ್ಸ್ ಹಾಕಿ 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 ಕರ್ತೃ ಒಬ್ಬನೇ, ಸಬ್ಜೆಕ್ಟ್ ಒಂದೇ, ಪ್ರೆಡಿಕೇಟ್ಸ್ ಬಹಳ. ವಿಶೇಷಣ ಹಾಕಿ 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 ಒಟ್ಟು ಆ ವಿಶೇಷಣದ ಗದ್ದಲದಾಗ ಕರ್ತೃ ಮರೆಯಾಯಿತು. ಅದು ಏನಂತ ಗೊತ್ತಾಗಲಿ. ಆತ್ಮ ಭಾವ ಭಾವನಾ ಪತಂಜಲ ಶಬ್ದ ಎಂಥ ಕೊಟ್ಟ, ಹೆಂಗ ಒಂದು ಥರ ಆಗ್ಯದ ಜಗತ್ತ.